ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇದು ತುಂಬ ಹಳೆ ವ್ಲಾಗ್, ಬಟ್ ಆದರೂ ಇದು ನನ್ನ ಫೀಡಲ್ಲಿ ಇರಬೇಕಂತ ನಂಗೆ ಆಸೆ ಇತ್ತು. So that's why I am posting this. So ನಿಮ್ಗೆ ನೋಡ್ತಾ ಇರ್ಬೋದು, ನಾವು ಇಲ್ಲಿ ಚಿನ್ನ ಅಂಗಡಿಗೆ ಬಂದಿದ್ದೀವಿ ಆ್ಯಂಡ್ ನಮ್ಮ ಅಜ್ಜಿ ಕೂಡ ಹಿಂದೆ ಇದ್ದಾರೆ ಆ್ಯಂಡ್ ಎವ್ರಿ ಒನ್. ಇಲ್ಲಿ ಯುವರಾಜ್ ಇದ್ದಾನೆ ಆ್ಯಂಡ್ ಅಮ್ಮ, ನನ್ನ ತಂಗಿ ಕೂಡ ಇದ್ದಾರೆ. ಆ್ಯಂಡ್ ನಾವು ಬಂದಿರೋದು ಇವತ್ತು ನನ್ನ ಮೂಗನ್ನ ಚುಚ್ಸೋಕ್ಕೆ. ಆ್ಯಂಡ್ ನಮ್ಮ ಅಜ್ಜಿದು ಬಹಳ ಆಸೆ ಇತ್ತು ನನ್ನ ಮೂಗು ಚುಚ್ಚಿಸ್ಬೇಕಂತ. ಆ್ಯಂಡ್ ಕೊನೆಗೂ ನಾವು ಮದುವೆ ಹತ್ತತ್ರ ಬಂದಾಗ ಚುಚ್ಚಿಸ್ಕೊಂತೆ ಚುಚ್ಚಿಸ್ಕೊಂತೆ ಅಂತ ಕೇಳ್ತಾಯಿದ್ರು ನಮ್ಮ ಅಜ್ಜಿ. ಆ್ಯಂಡ್ ಫೈನಲಿ ನಾನು ಸರಿ ಆಯಿತು ಅಂತ ಹೇಳೇ ಬಿಟ್ಟೆ. ಅದಕ್ಕೆ ಮದುವೆಗೆ ಇನ್ನೂ ಒನ್ ವೀಕ್ ಇದೆ ಅನ್ನೋ ಥರ ನಾನು ಬಂದಿದ್ದೀನಿ ಇವತ್ತು ಮೂಗು ಚುಚ್ಚಿಸ್ಕೊಳ್ಳೋಕ್ಕೆ.
ಸೈಡಾಗ ಕೂತ್ಕೋ. ಅಲ್ಲಿಗೆ ಇರಲ್ಲ ಆಂಟಿ.
ಒನ್ ವೀಕ್ ಅಲ್ಲ, 8 ಡೇಸ್ ಏನೋ ಇತ್ತು. 8 ಡೇಸ್ ಇದೆ ಅನ್ನುವಾಗ ನಾನು ಬಂದಿದ್ದೀನಿ. ನಂಗೆ ಗೊತ್ತಿಲ್ಲ ಇದೆಷ್ಟು ಗುಡ್ ಡೆಸಿಷನ್ ಅಂತ, ಬಟ್ ನೋಡೋಣ, ಚುಚ್ಚಿಸ್ಕೊಂಡೇ ಬಿಡೋಣ, ಇಷ್ಟೆಲ್ಲ ಹೇಳ್ತಾರಲ್ಲ, ಆ್ಯಂಡ್ ಮದುವೆಗೆ ಮುಂಚೆ ಮೂಗು ಚುಚ್ಚಿಸ್ಕೊಬೇಕು ಅಂತ ಕೂಡ ಹೇಳ್ತಾರಲ್ಲ, ಅದಕ್ಕೆ ಚುಚ್ಚಿಸ್ಕೊಂಡ್ಬಿಡೋಣ ಸುಮ್ಮನೆ, ಅದೊಂದು ಶಾಸ್ತ್ರ ನನಗೆ ನಾವು ತೆಗ್ದಾಕೋದು ಅಂತ ನಾನು ಬಂದೆ ಚುಚ್ಚಿಸ್ಕೊಳ್ಳೋಕ್ಕೆ.
ಕರೆಕ್ಟ್ ಆಯ್ತಾ ಆಂಟಿ? ಮಾಡ್ತಿದ್ದೀನಿ ಆಂಟಿ.
ಹಾಂ, ಮೂಗ್ಬೊಟ್ಟನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಇನ್ನೇನು ಮೂಗು ಚುಚ್ಚಿಸ್ಕೊಳ್ಬೇಕು ಅಂತ ಅನ್ನುವಾಗ ತುಂಬ ಭಯ ಆಗ್ತಿತ್ತು.
ಹೇ, ಆಪ್ರೇಷನ್ ಮಾಡ್ತಾವ್ರಲ್ಲ.
ಯಾಕಂದರೆ ಅವ್ರು ಗನ್ ಹಿಡ್ಕೊಂಡಿದ್ದು ನೋಡೇ ನಮಗೆ ಭಯ ಆಗ್ತಿತ್ತು. ಪರವಾಗಿಲ್ಲ, ನಾನು ಸ್ಟ್ರಾಂಗ್ ಗರ್ಲ್ ಅಂತ ಹೇಳಿ ನಾನು ಮೂಗು ಕೊಟ್ಟೆ. ಅಲ್ಲಿ ನನಗಿಂತ ಜಾಸ್ತಿ ಕುತೂಹಲ ನನ್ನ ತಂಗಿ, ನಮ್ಮಮ್ಮ, ಯುವರಾಜಿಗೆ ಇತ್ತು.
ಒಂದೇ ಸೆಕೆಂಡ್ ಕಣ. ಅದು ಬಿಡು ನೀನು, ಅದ್ರ ಬಗ್ಗೆ ಕಾನ್ಶಿಯಸ್ ಆಗಿರ್ಬೇಡ.
ಯಾಕಂದರೆ ನಾನು ಯೂಶ್ವಲಿ ಆ ಥರ ಎಲ್ಲ ಮಾಡಿಸ್ಕೊಳ್ಳಲ್ಲ. ಸೊ ಅವ್ರು ಹೆಂಗೆ ಚುಚ್ತಾರೆ, ಅವ್ರು ಹೆಂಗೆ ಮಾಡ್ತಾರೆ ಅನ್ನೋ ಒಂದು ಎಕ್ಸ್ಪೆರಿಮೆಂಟಲ್ ಪೀಸ್ ಆಗಿದೆ ಅವತ್ತು.
ಬಿಡಿ ಆಂಟಿ. ಮತ್ತೆ
ಸೊ ಹೇಗೆ ಮಾಡ್ತಾರೆ ಅಂತೆಲ್ಲ ಅವ್ರಿಗೂ ಕುತೂಹಲ ಇತ್ತು. ಸೊ ಎವ್ರಿ ಒನ್ ನಂಗೆ ತುಂಬ ಸಪೋರ್ಟ್ ಮಾಡಿದ್ರು. ಆ್ಯಕ್ಚುಲಿ ನನ್ನ ಮನೆಯಿಂದನೇ ನಾನು ಒಂದು ಪೊಸಿಷನ್ನ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೆ. ಫಿಕ್ಸ್ ಮಾಡಿಕೊಂಡು ಅಲ್ಲಿಗೆ ಒಂದು ನೀಟಾಗಿರೋ ಒಂದು ಸ್ಟಿಕ್ಕರ್ನ ಇಟ್ಕೊಂಡು ಬಂದಿದ್ದೆ.
ಒಂದೇ ಸೂಜಿ ಆಗುತ್ತೆ ಅಷ್ಟೇ.
ಸೊ ಈ ಪೊಸಿಷನ್ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ, ನಾನು ಅಲ್ಲೇ ಇದು ಮಾಡ್ಸೋಣ ಅಂತ ಅಂದ್ಬಿಟ್ಟು. ನನಗೆ ಬಂದು ಜಾಸ್ತಿ ದಪ್ಪ ಚರ್ಮ ಏನಿರಲಿಲ್ಲ, ಬಲ್ತಿರುತ್ತೆ ಅಂತ ಹೇಳ್ತಾರಲ್ಲ ಹಂಗೇನಿರಲಿಲ್ಲ. ನಂದು ಮೂಗು ಸ್ಮೂತಾಗೇ ಇತ್ತು. ಸೊ ಕಷ್ಟ ಏನಾಗಲಿಲ್ಲ. ಪಿಯರ್ಸಿಂಗ್ ಮಾಡಿಸ್ಬೋದಿತ್ತು, ಬಟ್ ನನಗೆ ಗೊತ್ತಿರಲಿಲ್ಲ ಪಿಯರ್ಸಿಂಗ್ ಮಾಡಿಸೋದೇ ಒಳ್ಳೇದು and gun shot is not good ಅಂತ ಅಂದ್ಬಿಟ್ಟು. ಬಟ್ ನಾನು ಗನ್ ಶಾಟಿಗೆ ಹೋಗ್ಬಿಟ್ಟೆ.
ಜಾಸ್ತಿ ಆಯ್ತಾ?
ಗನ್ ಶಾಟಿಗಲ್ಲಿ ಅಲ್ಲೂ ಕೂಡ ಹೇಳಿದ್ರು, ಏನೇನೋ ಹೇಳಿದ್ರು.
ಇರಿ ಸರ್, ನೋಡು.
ಅಂದರೆ ಗನ್ ಶಾಟ್ ಮಾಡಿಸುವಾಗ ಅವ್ರದ್ದೇ ಒಂದು ಆದಂಥ ಒಂದು ಸ್ಟಡ್ ಇರುತ್ತೆ, ಅದನ್ನೇ ಹಾಕ್ಕೊಬೇಕು ಒಂದು 2-3 ದಿನ ನಾವು.
ಅದೆಲ್ಲ ಸ್ಟಿಕ್ಕರು ಗೊಂಬೆ, ಸ್ಟಿಕ್ಕರ್ ಎಲ್ಲಿ ಅದು?
ಅಂದರೆ ಅವ್ರ ಗನ್ನಿಗೆ ಯಾವ್ದು ಫಿಕ್ಸ್ ಆಗುತ್ತೆ ಆ ಸ್ಟಡ್ನ ಹಾಕಿರ್ತಾರೆ ಸ್ವಲ್ಪ ದಿನ.
ಮೇಲಾಯ್ತು ಅಂತ
ಅದಾದಮೇಲಿಂದ ನಾವೇನಾದ್ರು ಬೇರೆದು ಮೂಗ್ಬೊಟ್ಟು ತೊಗೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಬೇಕು. ಸೊ ಇಲ್ಲಿ ನನಗೆ ಗನ್ ಶಾಟ್ ಮಾಡೋಕ್ಕೆ ಎಲ್ಲರೂ ಎಷ್ಟು ಪರದಾಡಿದ್ರು ಅಂದರೆ ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರು ಸತಿ ಟ್ರೈ ಮಾಡಿ ಆಮೇಲಿಂದ ಫೈನಲಿ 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 ಗನ್ ಶಾಟ್ ಮಾಡೇ ಬಿಟ್ಟರು.
ಆಂಟಿ, ಇರಿ ಆಂಟಿ, ಒಂದು ಇಟ್ಲಿ ನೋಡಿ ಆಂಟಿ. ಅದನ್ನೇನಾದ್ರು
ಆ್ಯಂಡ್ ಗನ್ ಶಾಟ್ ಮಾಡಿಸ್ಕೊಳ್ಳೋದು ಒಳ್ಳೇದಲ್ಲ, ಯಾಕಂದರೆ ಅದು ತುಂಬ ಸ್ಪೀಡಾಗಿ ಶಾಟ್ ಆಗೋದ್ರಿಂದ ನಮ್ಮದು ಸ್ಕಿನ್ ಏನಿದೆ ಅದು ಟೇರ್ ಆಗುತ್ತೆ ಆ್ಯಂಡ್ ರಿಕವರಿ ಟೈಮ್ ಕೂಡ ತುಂಬ ಆಗುತ್ತೆ.
ಇಲ್ಲ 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 ಇಲ್ಲ,
ಮದುವೆ 8 ದಿನ ಇಟ್ಕೊಂಡು ನಾನು ಮಾಡಿಸಿದಂತೂ is not a good decision, because ಅದು ಕ್ಯೂರ್ ಆಗೋಕ್ಕೆ ಇಲ್ಲಾಂದರೆ 5 to 6 days ಬೇಕು. ಆ್ಯಂಡ್ 6 ಡೇಸಲ್ಲಿ ನನಗೆ ಹಲ್ದಿ ಶಾಸ್ತ್ರ ಕೂಡ ಸ್ಟಾರ್ಟ್ ಆಗೋದಿತ್ತು. ಬಟ್ ಆದರೂ ಅದು ಗೋಲ್ಡ್ ಹಾಕಿದ್ರೆ ವಾಸಿ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಫಸ್ಟು ಅವ್ರು ಸ್ಟಡ್ ಹಾಕಿದ್ರು, ಆ ಸ್ಟಡ್ನ ಹಾಕ್ಕೊಂಡಿದ್ದೆ.
ಅಣ್ಣ, ನೀವೇ ಮಾಡ್ಕೊಬೇಕು.
ಅದಾದಮೇಲಿಂದ ಗೋಲ್ಡ್ ಏನಿತ್ತು ನಾವು ಮೂಗ್ಬೊಟ್ಟು ಅದನ್ನು ತೊಗೊಂಡ್ವಿ. ಆ ಮೂಗ್ಬೊಟ್ಟನ್ನ ಈ ಮೂಗ್ಬೊಟ್ಟನ್ನ ತಗೊಂಡು ನಾವು 3 ಡೇಸ್ ಆದಮೇಲಿಂದ ಈ ಸ್ಟಡ್ನ ತೆಗೆದು ಆ ಮೂಗ್ಬೊಟ್ಟನ್ನ ಹಾಕ್ಕೊಂಡೆ. ಆ್ಯಂಡ್ ಮದುವೆ ಟೈಮಲ್ಲಿ ಚೆನ್ನಾಗೇ ಕಾಣಿಸ್ತಿತ್ತು, ಆ್ಯಕ್ಚುಲಿ ಕ್ಯೂಟಾಗಿತ್ತು. ನಂಗೆ ತುಂಬ ಆಸೆ ಇತ್ತು ಈ ಥರ ಫ್ಲವರ್ ತೊಗೊಬೇಕಂತ, ಏನಕ್ಕಂದರೆ ನನ್ನ ಫ್ರೆಂಡ್ ಕೂಡ ಈ ಥರದ್ದು ಒಂದು ಸ್ನೋ ಫ್ಲೇಕ್ ತೊಗೊಂಡಿದ್ಲು. ಸೊ not bad, ಚೆನ್ನಾಗೇ ಕಾಣಿಸ್ತಿತ್ತು. ಬಟ್ ಅದು ಅವ್ರದ್ದೇ ಸ್ಟಡ್ ಆಗಿದ್ದರಿಂದ ತುಂಬ ಎದ್ದು ಕಾಣಿಸ್ತಿತ್ತು ಸ್ಟಾರ್ಟಿಂಗಲ್ಲೇ. ಒಂದು ಸ್ವಲ್ಪ ಅಂದರೆ ಹಾಕೊಂಡಿದ್ದ ದಿನ ಏನೋ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಅದೊಂದು 2 ಡೇಸ್ ಆಗ್ತಾ ಆಗ್ತಾ ಒಂಥರ ವಿಯರ್ಡಾಗಿ ಕಾಣಿಸ್ತಿತ್ತು, ತುಂಬ ದಪ್ಪ ಇತ್ತು ಆ ಸ್ಟಡ್ ಅದು, ಅದಕ್ಕೋಸ್ಕರ. ಬಟ್ ಆ್ಯಂಡ್ ಫೈನಲಿ ನಮ್ಮ ಅಜ್ಜಿ ಆಸೆಯಂತೆ ನಾನು ಇವತ್ತು ಮೂಗು ಚುಚ್ಚಿಸ್ಕೊಂಡಿದ್ದೀನಿ. And she was also very happy, ನೀವು ನೋಡ್ಬೋದು. ಆ್ಯಂಡ್ ಅಲ್ಲಿ ನನ್ನ ತಂಗಿ ಏನೋ ಕಿತಾಪತಿ ಮಾಡಿದ್ಲು ಅಂತ ಸ್ಪಾಟಲ್ಲೇ ನಮ್ಮಮ್ಮ ಬೈದಿದ್ರು. ಸೊ ಅವಳು ಮುಖ ಸಪ್ಪೆ ಮಾಡ್ಕೊಂಡಿದ್ದಾಳೆ. And it was a finally good day. ಇವತ್ತು ನಾವು ವ್ಲಾಗಲ್ಲಿ ಇಷ್ಟೇ, ಆ್ಯಂಡ್ ಮತ್ತೆ ಸಿಗೋಣ. Bye, thanks for watching.